ಈಗ ಏನ್ ನಡ್ದೈತಿ ಅಂದ್ರ ಪುಣ್ಯಕ್ಷೇತ್ರ, ಧರ್ಮಕ್ಷೇತ್ರ, ಧರ್ಮಸ್ಥಳನ ಹಾಳು ಮಾಡ್ಬೇಕನ್ನ ಹುನ್ನಾರ ನಡ್ದೈತಿ. ನಾವೆಲ್ಲ ಎಲ್ಲ ಹಿಂದೂಗಳ ಈಗೆಲ್ಲ ಏನೇ ನಮ್ಮೊಳಗೆ ಭೇದ ಭಾವ ಇರ್ಬೋದು, ಅವನ್ನೆಲ್ಲ ಬಿಟ್ಟು ಧರ್ಮ ಅಂತ ಬಂದಾಗ ನಾವೆಲ್ಲ ಒಂದು ಅನ್ನೋಂಥದ್ದು ನಮ್ಮ ಧರ್ಮಕ್ಷೇತ್ರ ನೋಡಿ. ಏನಾರ ತಪ್ಪು ಮಾಡಿದಾಗ ಹಿಂದೆಲ್ಲ ಹಿರಿಯರು ಹೇಳ್ತಿದ್ರು, ಏನ್ ಹೇಳ್ತಿದ್ರು ಅಂದ್ರ ಧರ್ಮಸ್ಥಳಕ್ಕೆ ಹೋಗಿ ಬರ್ರಿ, ಅಣ್ಣಪ್ಪ ಸ್ವಾಮಿಗೆ ಒಂದು ಕಾಯಿ ಉಳಿಸಿ ಬರ್ರಿ, ನೀವು ಮಾಡಿದಂತ ಕರ್ಮ ಕಮ್ಮಿ ಆಕೈತೆ ಅನ್ನೋಂಥ ವಾತಾವರಣ ನಿರ್ಮಾಣ ಆಗಿತ್ತು. ಇವಾಗೆಲ್ಲಾನು ಏನ್ ಹೋಗಿಬಿಟ್ಟೈತೆ ಅಂದ್ರೆ ಎಲ್ಲರಿಗೂ ಧರ್ಮದ ಬಗ್ಗೆ ಅಭಿಮಾನ ಕಮ್ಮಿ ಆಗಿಬಿಟ್ಟೈತೆ ಅಂತ. ಇಷ್ಟೆಲ್ಲ ಯೂಟ್ಯೂಬ್ ಮುಖಾಂತರ, ಸುಳ್ಳು ಹೇಳಿಕೆ ಮುಖಾಂತರ ಮಟ್ಟಣ್ಣವ್ರು ಇರ್ಬೋದು, ಅವೇನು ಯೂಟ್ಯೂಬ್ರುಗಳು ಇರ್ಬೋದು, ತಿಮರೋಡಿ ಇರ್ಬೋದು, ಇವರೆಲ್ಲ ಹೇಳಿಕೆನ ಇವತ್ತಿನೊಟ್ಟಿಗೆ ಎಲ್ಲರೂ ಯಾಕೆ ಸುಮ್ಮನೆ ಇದ್ರು ಅಂದ್ರ ಕಾನೂನು ವ್ಯವಸ್ಥೆನ ನಾವು ಕೆಡಿಸಬಾರ್ದು, ಎಸ್ ಐ ಟಿ ತನಿಖೆ ವಿರುದ್ಧನ ನಾವು ಮಾಡಬಾರ್ದು, ಕಾನೂನಿಗೆ ಗೌರವ ಕೊಡೋಣ ಅನ್ನೋ ಉದ್ದೇಶ ಇಟ್ಕೊಂಡು ಎಲ್ಲರೂ ನುಂಗ್ಕೊಂಡು ಸುಮ್ಮನಾಗಿದ್ರು. ಇವಾಗ ತಾನೇ ಎಲ್ಲರೂ ಇವ್ರು ಏನದಲ್ಲ ಬಂಡ್ರು, ಕಳ್ಳರು, ಸುಳ್ರದೆಲ್ಲ ಬೆಳಕಿಗೆ ಬರ್ತಾ ಇದೆ ಈಗ. ಆದ್ರೆ ಈ ತರ ಮುಂದೆ ಆಗ್ಬಾರ್ದಲ್ಲ. ಸುಮ್ಮನೆ ಇದ್ರ ಸತಿಗೆ ಇನ್ನೂ ಇಂಥ ಷಡ್ಯಂತ್ರ ಹಿಂದೂಗಳ ದೇವಾಲಯಗಳ ನಡ್ತಾ ನಿರಂತರ ನಡೀತೈತಿ. ಆದ್ರೆ ನಾವೆಲ್ಲ ಪೂಜ್ಯರು ಒಳಗೊಂಡಂತೆ, ಹಿಂದೂ ಸಂಘಟನೆ ಒಳಗೊಂಡಂತೆ ಹಾಗೂ ಎಲ್ಲ ವಿವಿಧ ಸಮಾಜದ ಮುಖಂಡರ ಕೂಡಿಸಿಕೊಂಡು ಒಂದು ಬೃಹತ್ ಮಟ್ಟದ ಇದೊಂದು ಜಾಥಾ ಮಾಡಿ ಮಾನ್ಯ ತಹಸೀಲ್ದಾರರ ಮುಖಾಂತರ ಬಸ್ ಸ್ಟ್ಯಾಂಡಿಗೆ ಮನವಿ ಸಲ್ಲಿಸ್ತೇವೆ. ತಾವು ಪತ್ರಿಕಾ ಮಾಧ್ಯಮದವರು ಇದನ್ನೊಂದು ಹೆಚ್ಚು ಒಂದು ಪ್ರಕಟಣೆ ಮಾಡಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಕ್ಕೆ ತಮ್ಮೆಲ್ಲ ಸಹಕಾರ ಇರಲಿ ಅಂತ ಹೇಳ್ಕೊಂಡು ನಾನು ಎರಡು ಮಾತಿಗೆ ವಿರಾಮ ಹೇಳ್ತೇನೆ. ಮತ್ತೇನು ಹೇಳ್ಬೇಕಿತ್ತಂದ್ರೆ?
ಅವತ್ತು ಯಾರ್ಯಾರು ಬರ್ತಾರೆ ಸ್ವಾಮಿ?